ವಸಂತ ದ್ವಾದಶಿ ಬೊಕ್ಕ ವಿದ್ಯಾಮಾನ್ಯ ತೀರ್ಥರಿನ ಉತ್ತರಾಧನದ ಲೆಕ್ಕುಡು ಒಡೆಪು ಶ್ರೀಕೃಷ್ಣ ಮಠುಡು ಬಂಗಾರದ ನವರತ್ನ ರಥದ ರಥೋತ್ಸವ ಭಾರೀ ಗೌಜಣ ನಡತಂಡ ಬಂಗಾರದ ರಥಡಿ ಶ್ರೀಕೃಷ್ಣ ಮುಖ್ಯಪ್ರಾಣ ದೇವಿಯರ್ನ ಮೂರ್ತಿ ಬೊಕ್ಕ ವಿದ್ಯಮಾನ್ಯ ತೀರ್ಥರಿನ ಫೋಟೋ ವಿವಿಧ ಬಗೆತ್ತ ವಾದ್ಯ ಸೇವೆದೊಟ್ಟಿಗೆ ರಥೋತ್ಸವ ಬಾರಿ ವೈಭವಡು ನಡತಂಡ ಪುತ್ತಿಗೆ ಉಭಯ ಶ್ರೀಪಾದಿರಿನ ಉಪಸ್ಥಿತಿಡು ಈ ರಥೋತ್ಸವ ಬಾರಿ ಸಂಭ್ರಮಡು ಅಂಡ್ ಅವಿರ್ದು ಬೊಕ್ಕ ರಾಜಾಂಗಣ ನಡತಿನ ಸಭಾ ಕಾರ್ಯಕ್ರಮದ ಸಗ್ರಿ ರಾಘವೇಂದ್ರ ಉಪಾಧ್ಯಾಯರ್ದು ಸಂಪಾದಿತ ವಿದ್ಯಮಾನ್ಯ ತೀರ್ಥ ಸಂದೇಶ ರತ್ನಮಾಲಾ ಗ್ರಂಥದ ಬಿಡುಗಡೆ ಕಾರ್ಯಕ್ರಮ ನಡತಂಡ ಬೊಕ್ಕ ಪುತ್ತಿಗೆ ಮಠದ ಮಠಾಧೀಶರಾಯಿನ ಸುಗುಣೇಂದ್ರ ತೀರ್ಥ ಶ್ರೀಪಾದಿರ್ ಅನುಗ್ರಹ ಸಂದೇಶನು ಕೊರಿಯರು ಶ್ರೀ ವಿದ್ಯಾಮಾನ್ಯ ತೀರ್ಥರ ಒಂದು ಆರಾಧನೆ ಅದು ವೇದವ್ಯಾಸ ಜಯಂತಿಯ ದಿವಸ ಬಂದದ್ದು ನಮ್ಮ ಗುರುಗಳ ಒಂದು ದೈವಿಕತೆಯನ್ನು ಭಗವಂತನ ಸಂಬಂಧವನ್ನು ಸೂಚನೆ ಮಾಡುತ್ತದೆ ಎಂಬುದಾಗಿ ನಾವು ಭಾವಿಸ್ತಾ ಇದ್ದೇವೆ ಮರಣ ಯಾರ ಕೈಯಲ್ಲಿಯೂ ಇಲ್ಲ ಅದು ಕೇವಲ ದೇವರ ಕೈಯಲ್ಲೇ ಇರುವುದು ಅಂತಹ ಒಂದು ದಿನವನ್ನು ಆಯ್ಕೆ ಯಾರೂ ಮಾಡಲಿಕ್ಕೆ ಸಾಧ್ಯ ಇಲ್ಲ ಆದರೆ ವೇದವ್ಯಾಸ ದೇವರು ನನ್ನ ಜಯಂತಿಯ ದಿವಸ ನನ್ನ ಶಿಷ್ಯರಾದ ವಿದ್ಯಾಮಾನ್ಯರ ಸ್ಮರಣೆಯೂ ಆಗಬೇಕು ಹಾಗಿದ್ದರೆ ಮಾತ್ರ ನನ್ನ ಜಯಂತಿ ಅದು ಅರ್ಥಪೂರ್ಣವಾಗುತ್ತದೆ ಎಂಬುದಾಗಿ ಇದೇ ದಿವಸ ಅವರನ್ನು ತನ್ನ ಪಾದಕ್ಕೆ ಆಹ್ವಾನಿಸಿಕೊಂಡ ಎಂಬುದಾಗಿ ನಾವು ಭಾವಿಸ್ತಾ ಇದ್ದೇವೆ ಅವರು ಮಾಡಿದ ಸಾಧನೆ ಅದು ವೇದವ್ಯಾಸ ದೇವರಿಗೆ ತಲುಪಿದೆ ಎಂಬುದಕ್ಕೆ ಇದೇ ಒಂದು ಸಾಕ್ಷಿ ಅಂತ ಹೇಳಿ ನಾವು ಭಾವಿಸ್ತಾ ಇದ್ದೇವೆ ಶ್ರೀ ವಿದ್ಯಾಮಾನ್ಯ ತೀರ್ಥರು ನಮ್ಮ ಹತ್ರ ಹೇಳಿದಂತಹ ಮಾತು ಅವರು ಮೊದಲು ಬಹಳ ಅಂದರೆ ದೊಡ್ಡ ಶಿಖಾಮಣಿ ಅವರು ಹೇಳ್ತಾಯಿದ್ರು ನನಗೆ ಏನೂ ಅರ್ಥ ಆಗ್ತಾ ಇರಲಿಲ್ಲ ಸಂಸ್ಕೃತ ಶಾಲೆಗೆ ಹೋಗ್ತಾ ಇದ್ದರು ಅಲ್ಲಿ ಅವರಿಗೆ ಜೀರೋ ಮಾರ್ಕ್ ಏನು ಹೇಳಿದ್ರೂ ಅರ್ಥ ಆಗೋದಿಲ್ಲ ಆ ಪರಿಸ್ಥಿತಿ ಇತ್ತು ಕೊನೆಗೆ ಯಾರೋ ಹೇಳಿದ್ರೆ ನಿನಗೆ ಮಾರ್ಕ್ ಬರಬೇಕಾದ್ರೆ ಸಂಸ್ಕೃತ ಶಾಲೆಯ ಅಧ್ಯಾಪಕರ ಮನೆಗೆ ತರಕಾರಿ ಕೊಂಡು ಹೋಗಿ ಹಾಕುವಂಥ ಹಾಗೆ ಪರೀಕ್ಷೆ ಹಿಂದಿನ ದಿವಸ ಅಧ್ಯಾಪಕರ ಮನೆಗೆ ತರಕಾರಿಗಳನ್ನೆಲ್ಲ ಕೊಟ್ಟು ಬರುವುದು ಹೀಗೆ ಮಾಡ್ತಾ ಇದ್ದೆ ಸ್ವಲ್ಪ ಮಾರ್ಕ್ ನನಗೆ ಬರ್ತಾಯಿತ್ತು ಅಂತ ಆದರೂ ಅವರಿಗೆ ಸ್ವಾಮಿಗಳಾದ ಮೇಲೆ ಆ ದಡ್ಡತನ ಹೋಗಿರಲಿಲ್ಲ ಕೊನೆಗೆ ಶ್ರೀ ವಿಭದ ಪ್ರಿಯ ತೀರ್ಥರು ವೇದವ್ಯಾಸ ಮಂತ್ರವನ್ನು ಉಪದೇಶ ಮಾಡಿ ಈ ವೇದವ್ಯಾಸ ಮಂತ್ರ ಜಪವನ್ನು ಮಾಡಿ ನೀವು ಮಹಾಬುದ್ಧಿವಂತರಾಗ್ತೀರಿ ಅಂತೇಳಿ ಹೇಳಿದ ಮೇಲೆ ಅದರ ಪ್ರಭಾವದಿಂದ ನನಗೆ ಶಾಸ್ತ್ರದ ಎಲ್ಲ ಪರಿಜ್ಞಾನ ಬರಲಿಕ್ಕೆ ಶುರುವಾಯಿತು